Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ದಿವ್ಯಶ್ರೀ ದಾಸ್. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟು ಮನೆಯಲ್ಲಿ ಸಾಕಷ್ಟು ಸೌಂಡ್ ಮಾಡಿ ಜೊತೆಗೆ ಸಾಕಷ್ಟು ಜನರ ಪ್ರೀತಿ ಅಭಿಮಾನವನ್ನು ಗಳಿಸಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿರುವಂತಹ ರಿಷಾ ನನ್ನ ಜೊತೆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಹಲೋ ಮ್ಯಾಮ್, ಹೇಗಿದ್ದೀರಾ?
ಓ, ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಸೊ ಬಿಗ್ ಬಾಸ್ ಮನೆ ನಾವು ಕೂಡ ಹೊರಗಡೆಯಿಂದ ನೋಡಿದಾಗ ನಮಗೇನೋ ಒಂದು ರೀತಿ ಇಮ್ಯಾಜಿನೇಷನ್, ನೀವು ಇಷ್ಟು ದಿನ ಇದ್ದು ಒಂದು ಎಕ್ಸ್ಪೀರಿಯನ್ಸ್ ನಿಮಗಾಗಿದೆ. ಸೊ ಒಂದು ನಿಮ್ಮ ಬಿಗ್ ಬಾಸ್ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಿ ನಾನು ಹೇಳಿದ್ರೆ ಸಾಕಾಗಲ್ಲ ಲೈನ್ಸ್ಗಳು ಬಿಗ್ ಬಾಸ್ ಜರ್ನಿ ಬಗ್ಗೆ. ನೀವು ಹೋಗಿ ಇದ್ದಾಗಲೇ ಗೊತ್ತಾಗೋದು ಬಿಗ್ ಬಾಸ್ ಅಂದರೆ ಏನು ಅಂತ.
ಏನು ಅಂತ ಹೇಳಿ.
ಯಾಕಂದರೆ ನಾವು ಹೊರಗಡೆ ಏನೋ ಅಂತ ತಿಳ್ಕೊಂಡು ಹೋಗ್ತೀವಿ, ಒಳಗಡೆ ಕ್ಯಾಮ್ರಾಗಳು ಮರ್ತು ಬಿಡ್ತೀವಿ, ಲಿಟ್ರಲಿ ಕ್ಯಾಮ್ರಾ ಇದೆ ಅಂತ. ಸೊ ಜೀವ್ಸಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ಅದು ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರಿಗೂ ಸಿಗೋದು. ಎಲ್ಲ ಮಿಕ್ಸ್ಡ್ ಎಮೋಷನ್ಸ್ ಇರುವಂಥ ಪ್ಲೇಸ್ ಅದು. ನನಗಂತೂ ಲೈಕ್ ಒನ್ ಟೈಮ್ ಎಕ್ಸ್ಪೀರಿಯನ್ಸ್, ಲೈಫಲ್ಲಿ ಇದನ್ನು ಮಾಡಬೇಕು ಒನ್ ಟೈಮ್ ಅಂತ ಹೇಳ್ತಾರಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ಇತ್ತು ನನಗೆ.
ಓಕೆ, ಸೊ ಒಬ್ಬ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಹೊರಗೆ ಬರ್ತಾರೆ ಅಂತ ಹೇಳಿ ಸಾಕಷ್ಟು ಜನ ಅಂದುಕೊಂಡಿದ್ರು. ಬಟ್ ಏನಂತ ಗೊತ್ತಾಗಲಿಲ್ಲ, because ಅದು ಕೂಡ ಶಾಕಿಂಗ್ನಲ್ಲೇ ಇದ್ದೀವಿ. ನಿಮ್ಗೆ ಏನು ಅನ್ನಿಸ್ತು ಎಲಿಮಿನೇಷನ್ಗೆ ರೀಸನ್ ಏನು ಅಂತ ನಿಮಗೆ ಫೀಲ್ ಆಯಿತು?
ನೀವು ಫೈನಲಿಸ್ಟ್ವರೆಗೂ ಯೋಚನೆ ಮಾಡಿದ್ರೆ ನಾನು ಒಂದೇ ವಾರಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ ನಾನು.
ಓಕೆ,
Literally I should appreciate then people have supported me so long ಅಂತ ಹೇಳಿ.
ಇಲ್ಲ ಅದೊಂದು ವೈಬ್ ಇತ್ತು ಆ್ಯಕ್ಚುಲಿ.
ಯಾ, because ನನಗಿದ್ದಿದ್ದ ನೇಚರ್ಗೆ ನನ್ನ ಮನೇಲೂ ತುಂಬ ಕಾಲ್ ತೊಗೊಂಡಿದ್ರು, ಲೈಕ್ ಸಿ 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 ಅಂತ ಇತ್ತು. Still let me take a chance ಅಂತ ಇತ್ತು. I feel ಎಷ್ಟು ಜರ್ನಿ is happy. ನನ್ನ ಮೇ ಬಿ ಪೊಟೆನ್ಷಿಯಲ್ ಇತ್ತು, ನಿಮಗೆ ಅನ್ನಿಸ್ದಂಗೆ ಇವಾಗ ಫೀಲ್ ಆಗ್ತಾ ಇದೆ, ಅಯ್ಯೋ ಜನರು ಅಲ್ಲಿವರೆಗೂ ಎಕ್ಸ್ಪೆಕ್ಟ್ ಮಾಡಿದ್ರು ಅಲ್ವಾ ನನ್ನ ಅಂತ ಅಂದಾಗ, ಏನೋ ಲಕ್ಕಿಂದ, ಬ್ಯಾಡ್ ಲಕ್ಕಿಂದ ನಾನು ಆಚೆ ಬಂದಿದ್ದೀನಿ ಅನ್ಸುತ್ತೆ.
ಎಕ್ಸಾಕ್ಟ್ಲಿ,
ಪೊಟೆನ್ಷಿಯಲ್ ಇಲ್ಲದೆ ಅಂತೂ ನಾನು ಬಂದಿಲ್ಲ ಆಬ್ವಿಯಸ್ಲಿ. ಅದೆಲ್ಲ ಜನರು ಸಪೋರ್ಟ್ ನನಗೆ ಅದು ಸಿಗ್ತಾ ಇದೆ, ಲೈಕ್ ಇನ್ನೂ ಡಿಸರ್ವಿಂಗ್ ಇದ್ರಿ ನೀವು ಅಂತ.
ಹೌದು.
ಮ್ಯಾಟರ್ಸ್ ಅಲ್ವಾ ಜೀವನದಲ್ಲಿ, ಎಲ್ಲೋ ಲಕ್ ಅನ್ನೋದು ಮ್ಯಾಟರ್. ಕೈ ಬಿಡ್ತು ಮೇ ಬಿ ಹೊರಗಡೆ, but still and there is no regret at all ನನಗೆ.
okay, ಇದ್ದಷ್ಟು ದಿನ ಸಖತ್ ಎಂಟರ್ಟೈನ್ ಕೂಡ ಮಾಡಿದ್ದೀರ ನೀವು, ಖುಷಿ ಇದೆ.
ಗುಡ್ ಆರ್ ಬ್ಯಾಡ್, ಎಲ್ಲೋ ನನ್ನ ಕೋಪ ನಾನು ಮುಳ್ಳಾಯಿತು ಅಂತನೋ ಅಥವಾ ಏನು ಅಂತ ಯೋಚನೆ ಮಾಡಲ್ಲ. ಫೇಕಾಗಿ ನಾನು ಇರಲಿಲ್ಲ ಅನ್ನೋದು ನನಗೆ ಖುಷಿ. ಕ್ಯಾಮ್ರಾ ಇದೆ ಅಂತ ನಾನು ಪ್ರಿಟೆಂಡ್ ಮಾಡಲಿಲ್ಲ ಅನ್ನೋದು ಒಂದು ಖುಷಿ. ಯಾಕಂದರೆ ಕ್ಯಾಮ್ರಾ ಇದ್ದಾಗ ನಾನು ಇನ್ನೂ ಕಾನ್ಷಿಯಸ್ ಆಗಿ ಆಡ್ಬೋದಿತ್ತು. ಸ್ಟಿಲ್ ನಾನು ಇದ್ದೆ ಅಂತ ಅಂದಾಗ ರಿಯಲ್ ರಿಷಾನ ನೋಡಿದ್ದಾರೆ ಅವರು. ಸೊ ರಿಯಲಾಗಿ ಆಟ ಆಡಿದ್ದೀನಿ. ಮೇ ಬಿ ನಾನು ಫೇಕಾಗಿ ಬಂದ್ಬಿಟ್ಟು ಫಿನಾಲೆವರೆಗೂ ಕೂತಿದ್ದಿದ್ರು ನಂಗೆ ಆ ರಿಗ್ರೆಟ್ ಇತ್ತೇನೋ, ಛೇ ನಾನು ಅಲ್ದಿರೋ ವ್ಯಕ್ತಿಯಾಗಿ ನಾನು ಬೇರೆ reality shows it is completely ಬೇರೆ ಥರ ಇರುತ್ತೆ. And this reality is like who you are you should be.
ಅಲ್ಲಿ ನನಗೆ ತೃಪ್ತಿ ಇದೆ.
ಓಕೆ.
ರಿಷಾಗಿ ಆಚೆ ಬಂದಿದ್ದೀನಿ, ರಿಷಾಗಿ ಜನರಿಗೆ ರೀಚ್ ಆಗಿದ್ದೀನಿ, ಕೆಲವು ಕಲ್ತಿದ್ದೀನಿ ಕೂಡ ಬಿಗ್ ಬಾಸ್ ಮನೇಲಿ.
ಸ್ಯಾಟಿಸ್ಫೈಡ್. ಹಾಂ.
ಇವಾಗ ತಾಳ್ಮೆ ಕಲ್ತಿದ್ದೀನಿ ಅಥವಾ ಇನ್ಸ್ಟೆಂಟ್ ರಿಯಾಕ್ಷನ್ ಎಲ್ಲ ಕಡಿಮೆ ಮಾಡ್ಕೊಂಡಿದ್ದೀನಿ, ಮಾಡ್ಕೋಬೇಕು ಅಂತ ಯಾರೂ ಒಂದೇ ದಿನ ಕಲಿಯಲ್ಲ ಅಲ್ಲ, ಅದು ಫ್ಯೂಚರಲ್ಲಿ ಮಾಡ್ಕೊಬೇಕು. ಅಷ್ಟು ದೊಡ್ಡ ಲೆಸನ್ ಸಿಕ್ಕಿದಾಗ it is good ಅಲ್ವಾ, ನನಗೆ ಅಡ್ವಾಂಟೇಜ್, ಆ್ಯಡೆಡ್ ಅಡ್ವಾಂಟೇಜು. ಇನ್ನೇನು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಫಿನಾಲೆ ಬಂದ್ಬಿಡುತ್ತೆ. ಸೊ ಆ ಬೇಜಾರೇನಿಲ್ಲ ನನಗೆ.
ಹೌದು. ಓಕೆ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರದಲ್ಲಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಏನು ಹೇಳಿದ್ರು ಅಂತ?
ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆ್ಯಕ್ಚುಲಿ ಪ್ರಿಪೇರ್ ಆಗಿದ್ದರು. ಅವಳು ಫಿಕ್ಸ್ ಆಗ್ಬಿಟ್ಟಿದ್ರು, ಓ ಅಮ್ಮಮ್ಮ ಅಂದರೆ 2 ವಾರ, ಅಮ್ಮಮ್ಮ ಅವ್ರಿಗೆ ಗೊತ್ತಲ್ವಾ ನಾನು ಒಂದೇ ವಾರಕ್ಕೆ ಬಂದರೂ ಡೌಟ್ ಇಲ್ಲ ಇವಳು.
ಹ್ಮ್. ಓಕೆ. ಫಿಕ್ಸ್ ಆಗ್ಬಿಟ್ಟಿದ್ರು ಅವರೇ. ಓಕೆ.
ಆದರೆ ನಮ್ಮಪ್ಪ ಒಂದು ಹೇಳ್ತಾಯಿದ್ರು ತುಂಬ ಸತಿ, ಲೈಕ್ ಉದ್ವೇಗ ಮಾಡ್ಕೋಬೇಡ, ಹಠ ಮಾಡ್ಕೋಬೇಡ, ಕೋಪ ಮಾಡ್ಕೊಬೇಡ, ಒಂದು ಸ್ವಲ್ಪ ತಾಳ್ಮೆಯಿಂದ ಇರು, ಬರೆಸ್ತಾರೆ ಅಂತ. ಅವ್ರು ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ, ಯಾಕಂದರೆ ಅವ್ರಿಗೆ ಗೊತ್ತು ನನ್ನ ನೇಚರು. ಸೊ ಎಲ್ಲೂ ಮನೆಯವ್ರಿಗೆ thank god ಯಾರಿಗೂ ಎಫೆಕ್ಟ್ ಆಗಿಲ್ಲ ಅಷ್ಟು. ಬಟ್ ಆಚೆ ಬಂದು ನನಗೆ ನೋಡಿದಾಗ few incidents I was like, ಅಯ್ಯೋ ಅಲ್ಲಿ ನಡೆದಿದ್ದೇ ಬೇರೆ, ಇಲ್ಲಿ ಆಗಿರೋದೇ ಬೇರೆ ಅಲ್ವಾ ಅನ್ನೋದೊಂದು ಬೇಜಾರಿದೆ.
ಹ್ಮ್, ಹ್ಮ್, ಹ್ಮ್.
ಅನ್ನೋದು ಬಿಟ್ಟರೆ ಬೇರೆ ಏನು ಬೇಜಾರಿಲ್ಲ ನನಗೆ.
ಓಕೆ. ಸೊ ಹೊರಗೆ ಬಂದ ನಂತರದಲ್ಲಿ ಸಾಕಷ್ಟು ಟ್ರೋಲ್‌ಗಳನ್ನ ಮೇ ಬಿ ನೀವು ಅಬ್ಸರ್ವ್ ಮಾಡಿರ್ಬೋದು. ರಿಷಾ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಜಗಳ ಅನ್ನೋದೇ ಎಲ್ಲ ಕಡೆ ಕನ್ವೆ ಆಗಿರೋದು, ಪೋರ್ಟ್ರೇ ಆಗಿರೋದು. ಅದು ಅವರ ಪರ್ಸ್ಪೆಕ್ಟಿವ್. ಬಟ್ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ ಆ ಟ್ರೋಲ್‌ಗಳನ್ನ ನೋಡಿದಾಗ?
ಪಾಸಿಟಿವ್ ಟ್ರೋಲ್ಸು ನೋಡಿದ್ದೀನಿ, ನೆಗೆಟಿವ್ ಟ್ರೋಲ್ಸು ನೋಡಿದ್ದೀನಿ.
ನೆಗೆಟಿವ್, ಯಾ.
ಒಂದು ಇರಲೇಬೇಕದು, ಬರೀ ಪಾಸಿಟಿವೇ ಇದ್ಬಿಟ್ರೆ ಅದಕ್ಕೆ ಮ್ಯಾಟರ್ ಆಗಲ್ಲ. ನಮ್ಮ ಮನೇಲೂ ಎಫೆಕ್ಟ್ ಆಗಿಲ್ಲ, ಯಾಕಂದರೆ ಜಗಳ ಅಂತ ಅಲ್ಲ, ರಿಷಾ ಯಾರ ಮಾತು ಕೇಳಲ್ಲ ಅನ್ನೋದು ಇದ್ದಿದ್ದು, ಅಂದರೆ ಸಹಿಸ್ಕೊಳ್ಳಲ್ಲ ಅಂತ. ಅಲ್ಲಿ ಸಹಿಸ್ಕೊಳ್ಳೋ ಪರಿಸ್ಥಿತಿನೂ ಜಾಸ್ತಿ ಆಗ್ತಾ ಇರಲಿಲ್ಲ ನನಗೆ, ಒಂದು ಲಿಮಿಟಲ್ಲಿವರೆಗೂ ತಡ್ಕೊಂಡೆ. It's fine, happy ಅನ್ನಿಸ್ತು. ಅಂದರೆ ತಪ್ಪು ಮಾಡಿದ್ಕೆ ಅಲ್ವಾ ಇವತ್ತು ನಾನು ತಿದ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದು. ನಾನು ತಪ್ಪೇ ಮಾಡಿರಲಿಲ್ಲ ಅಂದರೆ ಎಲ್ಲಿ ತಿದ್ಕೊತಿದ್ದೆ, ಗೊತ್ತೇ ಆಗ್ತಾ ಇರಲಿಲ್ಲ.
ಹೌದು. ಯಾವ್ದು ರೈಟ್ ರಾಂಗ್ ಯಾವುದು ಗೊತ್ತಾಗ್ತಿರ್ಲಿಲ್ಲ.
So Risha maybe Bigg Boss ಮನೇಲಿ ರಾಂಗ್ ಇದ್ದಿದ್ದಕ್ಕೇ she is right ನಾವು ಅಂತ ಹೇಳ್ಬೋದು.
ಯಾ ಯಾ
ಆಮೇಲೆ ಸುದೀಪ್ ಸರು ಪಾಪ ತುಂಬ ನನಗೆ ಹೇಳ್ತಾನೆ ಇದ್ರು, ರಿಷಾ ಹಾಗೆ ಹೀಗೆ ಎಲ್ಲ. ಅವ್ರದ್ದು ಎಫರ್ಟು ನನ್ನ ಮೇ ಬಿ ಹೇಳಿದ್ದಲ್ಲಿ I should consider that. And ಇವತ್ತು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ನೋಡಿ, ಇಷ್ಟು ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ ಅಂದರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ಇದೆ.
ಎಸ್.
ಯಾಕಂದರೆ ಎಲ್ಲರಿಗೂ ಹೇಳಲ್ಲ ಅವ್ರ ಬುದ್ಧಿವಾದ. ಸೊ ನಮ್ಗೆ ಹೇಳಿದಾಗ ನಾವು ಅದನ್ನು ಕನ್ಸಿಡರ್ ಮಾಡಬೇಕು ಅಂದಾಗ I take it in a positive way.
ಹ್ಮ್.
It's happy journey ಅಷ್ಟೇ ನನಗೆ.
ಓಕೆ. ಸೊ ಇವಾಗ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲೋದು ಯಾರು ಅಂತ ಹೇಳಿ, ಅಥವಾ ಇವರು ಗೆಲ್ಲೋದಕ್ಕೆ ಅರ್ಹತೆ ಇಲ್ಲ ಅಂತ ಹೇಳೋದಾದ್ರೆ ಯಾರು ನೀವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಸ್ಟೈಲಲ್ಲಿ ಹೇಳಾದೆ ಗಿಲ್ಲಿ ಅಂತ.
ಓಕೆ.
ಕಿರ್ಚ್ಕೊಂಡು ಹೇಳೋದು.
Okay.
He's calibre to win and he is a very good friend ನಂದು. ಮೇ ಬಿ ಹೊರಗಡೆ ಬಂದಮೇಲೆ we'll have a very good connection. ಇನ್ನೊಂದು ಯಾವ್ದಾದ್ರು ನೆಕ್ಸ್ಟ್ ಕೆಲಸ ಬಂದಾಗ, ಶೋನು ಅಥವಾ ಒಟ್ಟಿಗೆ ಬಂದಾಗ people will accept it. Maybe ಸಿನಿಮಾನೇ ಒಟ್ಟಿಗೆ ಯಾವುದಾದ್ರೂ ಮಾಡ್ಬೋದೇನೋ, ಅಥವಾ ಯಾವುದೋ ರೀತಿಲಿ ಸ್ಕ್ರೀನ್ ಶೇರ್ ಮಾಡಿದಾಗ ಪೀಪಲ್ will accept me ಅಂತ ನಂಬಿದ್ದೀನಿ ನಮ್ದು ಇದನ್ನು. He is deserving candidate.
Okay.
ಮತ್ತು
So Gilli ಅಂತ ಬಂದಾಗ ಆ್ಯಕ್ಚುಲಿ ನಾನು ಈ ಕ್ವಶನ್ನ ಕೇಳಲೇಬೇಕು. ಅಫ್ಕೋರ್ಸ್ ನಂಗೆ ಗೊತ್ತಾಯ್ತು ನೀವು ಏನು ಯೋಚನೆ ಮಾಡ್ತಿದ್ದೀರಾ ಮೈಂಡಲ್ಲಿ ಅಂತೇಳಿ. ಚಿಕ್ಕ ಮ್ಯಾಟ್ರ್ ಆ್ಯಕ್ಚುಲಿ, ಒಂದು ಬಕೆಟ್ ವಾಟರ್ ಅಂತ ಸ್ಟಾರ್ಟ್ ಆಗಿರೋ ಒಂದು ಇಶ್ಯೂ ಎಷ್ಟು ದೊಡ್ಡ ಲೆವೆಲಿಗೆ ಹೋಯಿತು ಅಂತ. ಬಟ್ ಹೊರಗಡೆಯಿಂದ ನಮಗೆ ನೋಡೋದಕ್ಕೆ ಅನಿಸಿದ್ದು ಹೌದು, ವಾಶ್ರೂಮಲ್ಲಿ ಬಟ್ಟೆ ಎಸ್ತಿರೋದೆಲ್ಲ ಎಲ್ಲ ಒಂದು ಕಡೆ ರಾಂಗ್ ಅಂತ. ಸೊ ಈ ಮೂಮೆಂಟಲ್ಲಿ ಏನು ಹೇಳ್ತೀರಾ?
ಸಿ, that is what ನಾನು ಪೀಪಲ್ಗೆ ಕನ್ವೆ ಮಾಡ್ತಾ ಇರೋದು. ನಮ್ಮಿಬ್ಬರಲ್ಲಿ ಇದ್ದಿದ್ದ ಸಲಿಗೆ ಅವತ್ತಂಗಾಯಿತು. ಗಿಲ್ಲಿನೂ ಬೇಕು ಅಂತ ಮಾಡ್ದ. ಅಂದರೆ 5 ನಿಮಿಷ ಅವನು ಕಾಯ್ಬೋದಿತ್ತು. ಅಲ್ಲಿ ರಿಷಾ ಆಗಿದ್ದಕ್ಕೆ, ಆ ಸಲಿಗೆ ಇದ್ದಿದ್ದಕ್ಕೆ ಅವನು ತೊಗೊಂಡೋಗಿ ಹಂಗೆ ಹಾಕ್ದ. ಅಲ್ಲಿ ಗಿಲ್ಲಿ ಆಗಿದ್ದಕ್ಕೆ ನನ್ನ ಮಾತು ಕೇಳಲ್ಲ, ಹಠ ಮಾಡ್ತೀಯಾ ಅಂದಿದ್ದಕ್ಕೆ ನಾನು ಕ್ಯಾಮ್ರಾ ಮರ್ತಿದ್ದು ನಿಜ. ಅಂದರೆ ಕ್ಯಾಮ್ರಾಸ್ ಇದೆ ಅನ್ನೋದಕ್ಕೆ ನಾನು ಇಂಟೆನ್ಷ್ನಲಿ ಏನೂ ಆಗಿಲ್ಲ. ತಲಹರಟೆ ಅಂದರೆ ತಲಹರಟೆ, ಅವನು ಫುಲ್ ತುಂಟ ಅವನು, ಯಾಕೋ ಹಿಂಗೆ ಮಾಡ್ತೀಯಾ ಅನ್ನೋ ಸಲ್ಗೆಲಿ ನನಗೆ ಮುಳ್ಳಾಗೋಯ್ತು ಅಂತ. ಬಟ್ ಪಾಪ ಅವನು ಅದನ್ನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ ನಾನು ಬಾತ್ರೂಮಲ್ಲಿ. Is like ಇದಕ್ಕೆಲ್ಲ ಬೇಜಾರು ಮಾಡ್ಕೊತೇನೆ ಅಂತ ಅವ್ನು ಬಂದು ಮಾತಾಡ್ಸಿದ್ದಾನೆ, ಅವ್ನು ನನ್ನ ಅವನೇ ಬಂದು ಮಾತಾಡ್ಸಿದ್ದಾನೆ.
ಎಲ್ಲ ಒಂದೊಂದು ಟೈಮ್. ಹೌದು.
ಅದಿತ್ತು ನನಗೂ ಅವನಿಗೂ ಸಲಿಗೆ ಇತ್ತು. ಮೇ ಬಿ ಆ ಜಾಗದಲ್ಲಿ ನೀವೇ ಇಮ್ಯಾಜಿನ್ ಮಾಡಿ, ಬೇರೆ ಯಾರಾಗಿದ್ರೂ ಅವ್ನು ಆ ಕೆಲಸ ಮಾಡ್ತಾ ಇರಲಿಲ್ಲ, ಯಾರಾಗಿದ್ರೂ ಮಾಡ್ತಾ ಇರಲಿಲ್ಲ. ಈವನ್ ಕಾವ್ಯ ಹೋಗಿದ್ರು ಆಯಿತು ಬಂದ್ಬಿಡು ಅಂತ ಅಂದ್ಬಿಡೋನು.
ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇತ್ತು ಅನ್ಸುತ್ತೆ. ಓಕೆ.
ಹಾಂ, ಸೊ ಅದು ಹಾಂ.
ಹಾಂ.
ಆಮೇಲೆ ಆ ಕನೆಕ್ಷನ್ ಅವನಿಗೆ ಯಾರ ಜೊತೆನೂ ಅಷ್ಟು ಆಗಲೂ ಇಲ್ಲ. ಈಗ ನನ್ನ ಜೊತೆನೇ ಅಷ್ಟು ರೇಗ್ಸೋದಾಗಲಿ, ತುಂಬ ರೇಗ್ಸಿದ್ದಾನೆ ಅವನು, ಜಗಳಗಳಾಗಲಿ ರೇಗ್ಸಿದ್ದು, ಒಂಥರ ಕೋಳಿ ಜಗಳಗಳ ಥರ ಆಡ್ತಾನೇ ಇದ್ವಿ ಅವಾಗವಾಗ.
ಹ್ಮ್ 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 ಹ್ಮ್
ನನಗೆ ಅವನ ಮೇಲೆ ಇದ್ದ ಸಲಿಗೆ, ಅವನಿಗೆ ನನ್ನ ಮೇಲೆ ಇದ್ದಿದ್ದ ಸಲಿಗೆ, ಅದು ಹೊರಗಡೆ ಜನಕ್ಕೆ ಇಷ್ಟ ಆಗಿಲ್ಲ. ಆ್ಯಂಡ್ ಅವ್ರ ಅಮ್ಮಗೆ ಎಸ್ಪೆಷಲಿ ಪಾಪ ನಾನು ಆಂಟಿಗೆ ನಿಜವಾಗ್ಲೂ ಬ್ರೀಫ್ ಮಾಡಬೇಕು. Is like, ಇಲ್ಲ ಆಂಟಿ, ಅವನೇ ಬಂದು ಹೇಳ್ತಾನೆ ನಿಮಗೆ ನಾನು ಹೆಂಗೆ ಕ್ಲೋಸ್ ಇದ್ದೆ ಅಂತ ಹೇಳಿ.
ಹ್ಮ್
ನನಗೆ ಯಾವತ್ತಾದರೂ ಗಿಲ್ಲಿ ಮೇಲೆ ಕೋಪ ಆಯ್ತಾ ಅಷ್ಟು? ನಾನು ಯಾವತ್ತೂ ಅವನ್ನ ಆ ಥರ ನೋಡಲೇ ಇಲ್ಲ.
ಹ್ಮ್
ಅವ್ನು ನನಗೆ ಅಷ್ಟು ಹರ್ಟ್ ಒಂದು ಟೈಮಲ್ಲಿ ಅತ್ತು ಬಿಟ್ಟಿದ್ದೀನಿ, ತುಂಬ ಹರ್ಟ್ ಮಾಡಬೇಡ ಕಣೋ, ನೋವು ಆಗ್ತಾಯಿದೆ ಅಂತ ನಗ್ನಗ್ತಾ ಹೇಳ್ಬಿಟ್ಟಿದ್ದೀನಿ ಅವನಿಗೆ.
ಹ್ಮ್.
ಅವನು ಆಯಿತು ಬಿಡು ಮಾಡಲ್ಲ ಅಂತ ಹೇಳ್ತಿದ್ದ.
ಅವ್ರಿಗೆ ಒಂದು ಕಾಮಿಡಿ ವೇ ಅದು. ಹಾಂ.
ಅವ್ನಿಗೆ ಅದೇ ಹೇಳ್ತಾ ಇದ್ದ. ಬಟ್ ಅವ್ನಿಗೆ ಅರ್ಥ ಆಗಿಬಿಟ್ರೆ ಅವ್ನು ಯಾವತ್ತೂ ಮಾಡಲ್ಲ.
ಹ್ಮ್.
ಅದು ಎಲ್ಲೋ ಆ ಇನ್ಸಿಡೆಂಟಿಂದ ನಮ್ಮಿಬ್ಬರು ಮನಸ್ತಾಪಗಳು ಮುರಿತಾ ಬಂತು. ಆಮೇಲೆ ಸ್ವಲ್ಪ ಮಸಿ ಟಾಸ್ಕ್ ಎಲ್ಲ ಬಂತಲ್ಲ, ಅಲ್ಲಿ ಮತ್ತೆ ನಾವಿಬ್ಬರು ಕನೆಕ್ಷನ್ ಆಗೋಕ್ಕೆ ಆಗಲಿಲ್ಲ ಅನ್ನೋದು ಬಿಟ್ಟರೆ ಲಿಟ್ರಲಿ ಅವನ ಮೇಲೆ ನನಗೇನೂ ಇಲ್ಲ, ಅವನಿಗೂ ನನ್ನ ಮೇಲೆ ಏನೂ ಇಲ್ಲ.
ಹ್ಮ್.
ಗೆದ್ದು ಬರ್ತಾನಲ್ಲ, ಆಗ ಕೇಳಿದಾಗ ಅವನಂತಾನೆ, ಬಾ ರಿಷಾ, ನನ್ನ ಪಾಲಿಗೆ ವಿಷ ಆಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾನೆ ಇದ್ದ ಡೈಲಾಗು.
ಹ್ಮ್.
ಇವಾಗ ನಾನು ಹೇಳಬೇಕು, ಗಿಲ್ಲಿ ಉದುರಿಸ್ಬಿಟ್ಟಲ್ಲ ನನ್ನ ಅಂತ ಅಂದ್ಬಿಟ್ಟು. ಅಷ್ಟೇ, ಇಷ್ಟೇ ಕನೆಕ್ಷನ್ ನನಗೂ ಅವನಿಗೂ ಇರೋದು.
ಹೌದು.
ಸಲ್ಗೆ ಮೇಲೆ ಹಂಗಾಯಿತು, but I accept it.
Okay. ಇನ್ನು ಬಿಗ್ ಬಾಸ್ ಮನೇಲಿ ರಿಷಾ ಅಂತ ನಾವು ನೋಡಿದಾಗ ಲೈಕ್ ನನಗೂ ಕೂಡ ಪರ್ಸ್ನಲಿ ಫೀಲ್ ಆಗಿದ್ದು ರಗಡ್ ಲುಕ್ಕು, ಏನೋ ಒಂದು ರೀತಿ ತುಂಬ ಹಾರ್ಶ್ ಅಂತ ಅನಿಸ್ತು. ಬಟ್ ನಿಜವಾಗ್ಲೂ ನಿಮ್ಮ ಜೊತೆಗೆ ಮಾತಾಡ್ತಿದ್ರೆ ಅಂಥದ್ದು ಏನು ಇಲ್ವೇ ಇಲ್ವಲ್ಲ, ತುಂಬ ಸಾಫ್ಟ್ ಅಂತ ಅನಿಸ್ತಾ ಇದೆ. ಬಟ್ ಬಿಗ್ ಬಾಸ್ ಮನೇಲಿ ನಮ್ಗೆ ಯಾಕೆ ಹಾಗೆ ಫೀಲ್ ಆಯಿತು ಅಂತ?
See, that is what I will tell. ನಾನು ಅಲ್ಲಿ ಫೇಕಾಗಿರಲಿಲ್ಲ, ಒಂದು ದಿನಾನೂ ಫೇಕಾಗಿರಲಿಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಫಸ್ಟ್ ವೀಕ್ ನೀವು ಅಬ್ಸರ್ವ್ ಮಾಡಿದ್ರೆ ನಂದು ತುಂಬ ಕಾಮಿಡಿಯಾಗಿ ಹೋಯಿತು. ಯಾಕಂದರೆ ಅವ್ರಂಗೆ ಟ್ರೀಟ್ ಮಾಡಿದ್ರು ನನ್ನ.
ಹ್ಮ್.
ಚಂದ್ರಪ್ರಭ ಅವರಾಗಲಿ, ಗಿಲ್ಲಿ ಆಗಲಿ, ನನ್ನ ಆ ಮಟ್ಟಕ್ಕೆ ಕೊಟ್ಟಿದ್ದಕ್ಕೇ ನಾನು ಅವ್ರಿಗೆ ರಿಟರ್ನ್ ಕೊಟ್ಟೆ.
ಹೌದು.
If I am like a mirror, you smile at me, ನಾನು ತುಂಬ ಚೆನ್ನಾಗಿ ಸ್ಮೈಲ್ ಮಾಡ್ತೀನಿ.
hmm. ಹೌದು ಹೌದು.
When you give back to me, ನಾನು ಯಾಕೆ ಅನ್ನಿಸ್ಕೊಳ್ಳಿ ಅಲ್ವಾ?
ಹ್ಮ್ ಹ್ಮ್. ಹೌದು.
ಹಾಗೆ ಅಲ್ಲಿ ಯಾರೂ ಪ್ರಯತ್ನನೇ ಮಾಡಲಿಲ್ಲ.
ಹ್ಮ್. ಹ್ಮ್.
ನನ್ನ ಜೊತೆ ಒಂದು ಕನೆಕ್ಷನು ನನಗೆ ಬೇಕಾದಂಗೆ ಸಿಗಲಿಲ್ಲ ಮನೇಲಿ.
ಹ್ಮ್.
ಒಬ್ಬಳೇ ಹೋದೆ, ಒಬ್ಬಳೇ ಬಂದೆ, ಅದೊಂದು ಖುಷಿ ಇದೆ ಅಷ್ಟೆ.
ಹ್ಮ್. ಓಕೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ನೀವು ಪಡೆದುಕೊಂಡಿದ್ದೇನು, ಕಳೆದುಕೊಂಡಿದ್ದೇನು ಅಂತ?
ಕಲ್ತಿದ್ದ ಪಾಠ ಜಾಸ್ತಿ ಬಿಗ್ ಬಾಸ್ ಮನೇಲಿ.
ಓಕೆ. ಹ್ಮ್.
ಮೇ ಬಿ ತಾಳ್ಮೆ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ, ದುಡುಕ್ಬಾರ್ದು.
ಹ್ಮ್. ಹ್ಮ್.
ಅಂದರೆ ಆ ಫಸ್ಟ್ ಕೋಪ ಮಾಡ್ಕೊಂಡಾಗ ಫಸ್ಟ್ ಕೋಪ ಅಂತ ಬರುತ್ತೆ, ಸರ್ರಂತ ಹತ್ತು ಬಿಡುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಎಷ್ಟೋ incident, not only for Bigg Boss, ಈ ಬಿಗ್ ಬಾಸ್ ಅನ್ನೋದು ನನಗೊಂದು ಜರ್ನಿ ತಂದು ಕೊಟ್ಟಿದೆ, ಅದಾದಮೇಲೂ ನನಗೆ ಲೈಫ್ ಇದೆ.
ಹ್ಮ್ ಹ್ಮ್. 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 ಹೌದು.
ಸೊ ಆ ಲೈಫ್ ಪಾಠ ಕಲ್ತಂಗೆ ಆಯ್ತಲ್ಲ ನನಗೆ, ಅದು ತುಂಬ ಗುಡ್ ಕಲ್ತಿದ್ದು ಲೆಸನ್ ನನಗೆ.
ಹ್ಮ್ ಹ್ಮ್.
ಅಂದರೆ ಒಬ್ರನ್ನ ಕಳ್ಕೊಂಡು ಬಿಡೋದು ಈಸಿ, ಒಬ್ರನ್ನ ಪಡ್ಕೊಡೋದು ತುಂಬ ಕಷ್ಟ ಅನ್ನೋದನ್ನ ಬಿಗ್ ಬಾಸ್ ಮನೇಲಿ ತುಂಬ ಕಲಿತೆ.
ಹ್ಮ್. ತುಂಬ ಕಷ್ಟ. ಹೌದು ಹೌದು. ಹ್ಮ್.
ಕಳ್ಕೊಂಡಿದ್ದೇನೆಂದರೆ ಮೇ ಬಿ ಯಾರೂ ನನಗೆ ಕನೆಕ್ಟ್ ಆಗಲಿಲ್ಲ, ಆ ಸಂಬಂಧ ಪ್ಯೂರಾಗಿ ನನಗೆ ಸಿಗಲಿಲ್ಲ.
ಹ್ಮ್. ಹ್ಮ್.
ನೋಡಿ, ಈಗಲೂ ಬಾಯಲ್ಲಿ ಗಿಲ್ಲಿನೇ ಇದೆ. ಯಾಕಂದರೆ ಅವ್ನು ಕೊಟ್ಟಿದ್ದ ಪ್ರೀತಿ ಆಗಲಿ, ಅವ್ನು ಕೊಟ್ಟಿದ್ದು ಇರಿಟೇಷನ್ ಜಗಳ ಆಗಲಿ, ಯಾರೂ ಕೊಡಲಿಲ್ಲ ಮನೇಲಿ ನನಗೆ.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಸಲ್ಗೆನೇ ಎಲ್ಲೋ ನಂಗೆ ಮುಳ್ಳಾಗೋಯ್ತು ಅನ್ನೋದು ಬಿಟ್ಟರೆ, the way he have treated me in the house, literally no one have treated.
ಹ್ಮ್ ಹ್ಮ್.
ಜಗಳ ಆಡ್ಕೊಂಡ್ರೂ he had that concern.
okay. Hmm.
Maybe ನೀವೇ ನೋಡಿರ್ತೀರ ಏನಕ್ಕೆ ಅವ್ನು ನನ್ನ ಜೊತೆ ಪಾಪ ಕನೆಕ್ಷನ್ ಆಗಕ್ಕೆ ಆಗ್ತಾ ಇರಲಿಲ್ಲ ಅಂತ ನಿಮ್ಗಳಿಗೆ ಗೊತ್ತಿರುತ್ತೆ.
ಹೌದು. ಹೌದು ಹೌದು. ಎಸ್.
ಅದು ಒಂದಿತ್ತು ಅಂತ ಹೇಳೋದು ಬಿಟ್ಟರೆ ಆ ಕಡೆಯಿಂದನೂ ಪ್ರೆಷರ್, ಯಾಕಂದರೆ ಯಾಕೆ ಕ್ಲೋಸ್ ಆಗ್ತಾ ಇದೆಯಾ ಅದು ಇದು ಅಂತೆಲ್ಲ ಇದ್ದಾಗ, ಇಲ್ಲಾಂದರೆ definitely coming days he was good with me ಅನ್ನೋದು ನನಗಿತ್ತು.
ಹ್ಮ್. Okay.
Maybe not for Bigg Boss house, ಹೊರಗಡೆ ಬಂದಮೇಲೆ he will be happy ಅಂತ ನನಗೆ ಫೀಲ್ ಅನಿಸ್ತಾ ಇದೆ, Gut feel.
ಓಕೆ. So ಇನ್ನು ಎಪಿಸೋಡ್ ನೋಡ್ತಾ ಆ್ಯಕ್ಚುಲಿ ಜಾನ್ವಿ ಆ್ಯಂಡ್ ಧ್ರುವಂತ್ ಮತ್ತೆ ನೀವಿರ್ತೀರಾ.
ಹಾಂ,
ಯಾವಾಗ ಜಾನ್ವಿ ಅವರು ಸೇಫ್ ಆಗ್ತಾರೋ ಆಗ ನೀವು ಮತ್ತೆ ಧ್ರುವಂತ್ ಅಂತ ಬಂದಾಗ ಒಂದು ಫೇಶಿಯಲ್ ಎಕ್ಸ್ಪ್ರೆಷನಲ್ಲೇ ನಮ್ಗೆ ಅರ್ಥ ಆಗುತ್ತೆ, ಓ ಆ ಒಂದು ಮೂಮೆಂಟ್ ಅವ್ರಿಗೆ ಹೇಗೆ ಆಗ್ತಾ ಇರ್ಬೋದು ಅಂತ. ಸೊ ನಿಮ್ಗೆ ಏನು ಅನ್ನಿಸ್ತು?
ನೋ, when Saturday ಎಪಿಸೋಡಲ್ಲಿ ನಾನು ಅಂದ್ಕೊಂಡೋದವ್ರು ಸೇವ್ ಆದಾಗ I got a call, let's accept it ಅಂತ.
ಹ್ಮ್ ಹ್ಮ್. hmm. ಹ್ಮ್.
ನನಗದು ಗೊತ್ತಿತ್ತು, ನನಗೆ 100% ನನಗೆಲ್ಲೋ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್. ಓಕೆ.
ನಾ ಹೋಗ್ತೀನಿ ಅಂತ ಕಾನ್ಫಿಡೆನ್ಸ್. ಅದಕ್ಕೆ ನನಗೆಲ್ಲೂ ರಿಗ್ರೆಟ್ ಫೀಲ್ ಆಗಲಿಲ್ಲ, ಅಳು ಬರಲಿಲ್ಲ, ಬೇಜಾರಾಗಲಿಲ್ಲ.
ಹ್ಮ್.
ಹೊರಗಡೆ ಬರ್ಬೇಕಾದ್ರೆ ತುಂಬ ನಕ್ಕೊಂಡು ಬಂದಿದ್ದೀನಿ. ಮೇ ಬಿ ನನ್ನಷ್ಟು ಸ್ಮೈಲ್ ಮಾಡ್ಕೊಂಡು ಬಂದವರು, ರಿಗ್ರೆಟ್ ಇಲ್ಲದೆ ಬಂದವರು, ನಾನು ಒಬ್ಬಳೇ ಕಂಟೆಸ್ಟೆಂಟ್ ಅಂತ ಎಲ್ಲರ ಕಣ್ಣಲ್ಲೂ ಬೇಜಾರಿತ್ತು. ಅತ್ತಿದ್ದು ನೋಡಿ I was like I got to know Saturday episode ಆದಮೇಲೆ ಮೇ ಬಿ ಜನರಿಗೆ ನಾನು ಇಷ್ಟ ಆಗ್ತಾ ಇಲ್ವೇನೋ ಅಥವಾ I felt ಎಲ್ಲೋ ಏನೋ ಮಿಸ್ ಆಗಿದೆ.
ಹಾ. ಹ್ಮ್.
This is not a full stop, let me start it, ಹೊರಗಡೆ ಹೋಗಿನೂ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ I accepted.
ಹ್ಮ್. Okay.
And ನನಗೆ ಗೊತ್ತಾಯಿತು ಕೂಡ, ನನ್ನ ಥಿಂಗ್ಸ್ ಎಲ್ಲ ನಾನೇ ಇಡ್ತೀನಿ ಕನ್ಫೆಷನ್ ರೂಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸಂಡೇ ಎಪಿಸೋಡ್ ಮುಂಚೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ I felt it, this is a time to go.
ಹಾ ಹಾ ಹಾ. ಹ್ಮ್.
ಅದಕ್ಕೆ ನನಗೆ ಎಲ್ಲರೂ ಹೇಳ್ತಾರೆ ಅಂದರೆ ಎಲ್ಲರನ್ನೂ ಬಾಯ್ ಮಾಡಿ ಬರ್ಬೋದಿತ್ತಲ್ಲ ಅಂತ ಇದೆ.
ಹ್ಮ್ ಹ್ಮ್. ಹಾ, ಲಾಸ್ಟಿಗೆ.
ನನ್ನ ಯಾರೂ ಒಪ್ಕೊಂಡ್ಲಿಲ್ಲ ಅಲ್ವಾ ಅವರು?
ಓಕೆ.
ಒಪ್ಕೊಂಡ್ರಾ?
ಹ್ಮ್ ಹ್ಮ್ ಹ್ಮ್.
ಎಲ್ಲ ನನ್ನ ಹಿಂದೆ ಮಾತಾಡಿದ್ದೇ ಹೆಚ್ಚು. ಆ್ಯಂಡ್ ನನಗೆ ಗೊತ್ತಾಗ್ತಿತ್ತು ನನ್ನ ಹಿಂದೆ ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ. I was like I am happy. ಗಳಿಸಿದ್ದು ಎಲ್ಲಿ ಒಬ್ಬರು ಇಲ್ಲ.
ಹ್ಮ್.
ಆ್ಯಂಡ್ ರಾಶಿಕಾ ಬಂದರು, ತಳ್ಬಿಡೋಕ್ಕಾಗಲ್ಲ, ಅವ್ರು ಚೆನ್ನಾಗಿ ಬಂದರು ಇದ್ರಲ್ಲ ಇದ್ದಿದ್ದೆ ನಂಗೆ ಅದು ಗೊತ್ತು.
ಹ್ಮ್. ಹ್ಮ್.
ಅದು ಏನು ಜೆನ್ಯೂನಾಗಿ ನನಗೇನು ಸಿಗಲಿಲ್ಲ.
ಹ್ಮ್ ಹ್ಮ್.
ಒಬ್ಬಳೇ ಹೋದೆ, ಒಬ್ಬಳೇ ಹೊರಗಡೆ ಬಂದೆ.
ಹ್ಮ್.
I am happy ಅಂತ ಅನಿಸ್ತು ಅಷ್ಟೆ.
ಓಕೆ. ಸೊ ನಿಮ್ಮ ಪ್ರೀತಿಯ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ?
ಹೇಳೋದು ಒಂದೇ, ಆಬ್ವಿಯಸ್ಲಿ ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತಾನೋ ಅಥವಾ ಎಲ್ಲರಿಗೂ ಇರುತ್ತೆ.
ಹ್ಮ್. ಹ್ಮ್.
Bigg Boss stage may be ನನಗೆ ತುಂಬ ಕಲಿಸಿದೆ ಅಥವಾ ನೇಚರ್ಗಳಲ್ಲಾಗಲಿ ಬಿಹೇವಿಯರ್ಗಳಾಗಲಿ ತಿದ್ಕೋ ಅಂತ ಬುದ್ಧಿ ಹೇಳಿದೆ ಅಂದಾಗ, ಜನರು ಹೇಗೆ ತಪ್ಪುಗಳನ್ನ ಕ್ಷಮೆ ಕೊಡ್ತಾರೋ ಹಾಗೆ ಪ್ರೀತಿನೂ ಅಷ್ಟೇ ಕೊಡ್ತಾರೆ ಅಂತ.
ಹ್ಮ್. ಹ್ಮ್. ಹ್ಮ್.
ಈಗ ನೀವು ಪ್ರೀತಿ ಕೊಡೋ ಟೈಮ್, ಯಾಕಂದರೆ ನೀವುಗಳೇ ಇವಾಗ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು.
ಅನ್ಫೇರ್ ಎವಿಕ್ಷನು, ಇಷ್ಟು ಬೇಗ ನೀವು ಬರಬಾರ್ದಾಗಿತ್ತು, ಇನ್ನೂ ನೀವು ಮುಂದೆ ಕಂಟಿನ್ಯೂ ಮಾಡಬೇಕಾಗಿತ್ತು ಅಂತ ನಾನು ಕೇಳ್ದೇ ಕೊಡ್ತಾ ಇದ್ದೀರಾ ಪ್ರೀತಿ.
ಹ್ಮ್.
ಆ ಪ್ರೀತಿನ ನಿಲ್ಲಿಸಬೇಡಿ.
ಹ್ಮ್. ಹ್ಮ್.
ಇನ್ನೂ ನಂದು ಮುಂದೆ ಪ್ರಾಜೆಕ್ಟ್ಗಳು ಬರೋದಿದೆ, ಇನ್ನೂ ಈಗ ಸ್ಟಾರ್ಟ್ ಆಗ್ತಾ ಇದೆ ನನ್ನ ಸಂಬಂಧ ಜನರ ಜೊತೆ.
ಓಕೆ. ಹ್ಮ್.
Let it go with a long way ಅಂತ ನಾನು ಹೇಳ್ತಾ ಇದ್ದೀನಿ. ಅದೊಂದೇ ಅಷ್ಟೇ ಆಸೆ.
ಓಕೆ. ಸೊ Bigg Boss ಮನೆಗೆ ಎಂಟ್ರಿ ಆದಾಗ ನಿಮ್ಮ ಅಶ್ವಿನಿ ಮ್ಯಾಮ್ ಬಾಂಡಿಂಗ್ ಹೇಗಿತ್ತು? ಈಗ ಬರಬೇಕಾದ್ರೆ ನಿಮ್ಮ ಆ ಒಂದು ಬಾಂಡಿಂಗ್ ಬಗ್ಗೆ ಏನು ಹೇಳ್ತೀರಾ?
I honestly feel ಅದೇ ಹೊರಗಡೆ ನೋಡ್ಕೊಂಡು ಹೋದಾಗ ಇದ್ದಿದ್ದು ಅಶ್ವಿನಿ ಅವ್ರು ಬೇರೆ, ನಾನು ಎಂಟ್ರಿ ಆದಮೇಲೆ ಅಶ್ವಿನಿ ಅವ್ರು ಬೇರೆ ಬೇರೆ.
ಹಾಂ. ಹ್ಮ್.
ನನಗೆ ಗಿಲ್ಲಿ ಮಿಸ್ ಆದರೆ ಅಂದರೆ ಒಂದು ಆಸೆ ಇರೋದೇನೆಂದರೆ ಈ ಸತಿ ಹೆಣ್ಮಕ್ಳು ಗೆಲ್ಲಿ ಅನ್ನೋದು ಆಸೆ ಇದೆ ನನಗೆ ಕಪ್.
ಹ್ಮ್. ಹ್ಮ್.
ಯಾಕಂದರೆ ತುಂಬ ಲಾಂಗ್ ಟೈಮ್ ಆಗೋಯಿತು ಗಂಡು ಮಕ್ಕಳು ಗಂಡು ಮಕ್ಕಳು ಅಂತ.
ಹೌದು. ಹ್ಮ್.
ಆ ಕ್ಯಾಲಿಬ್ರಿ ಇರೋದು ಅಶ್ವಿನಿ ಅವ್ರಿಗೆ, but she should change and I know what real Ashwini is ಅಂತ I can tell, because she was always tell me, ನೀನೊಂದು ರಿಪ್ಲಿಕಾ, ನೀನು ನನ್ನ ಥರನೇ ನೀನು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಆವಾಗ ನಾನು ಹೇಳ್ತಾ ಇದ್ದೆ, ನೀವು ನನ್ನ ಥರನೇ ನೀನು ಅಂತ ಹೇಳಬೇಕಾದ್ರೆ ನಿಮ್ದು ಇನ್ನೊಂದು ಸೈಡ್ ಎಲ್ಲಿ ಯಾಕೆ ಬರ್ತಾ ಇಲ್ಲ?
ಹೌದು.
ಸಿ ನಾವು I am talking the soft, ಆ ಸೈಡ್ ಯಾಕೆ ಇನ್ನೂ ತೋರಿಸ್ತಾ ಇಲ್ಲ?
ಎಕ್ಸಾಕ್ಟ್ಲಿ. ಹಾಂ.
ಆ ಸೈಡ್ ತೋರಿಸಿ, ಜನ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ ಅಶ್ವಿನಿ ಅವರೇ ಅಂತ ನಾನು ಹೇಳಿ.
ಹ್ಮ್.
Maybe upcoming days she has realise ಅನ್ಸುತ್ತೆ. ಸುದೀಪ್ ಸರ್ ಹೇಳಿದ್ರಲ್ಲ, ಅಶ್ವಿನಿ ಗೌಡ ಅನ್ನೋದು ಬಿಟ್ಬಿಟ್ಟು ಅಶ್ವಿನಿ ಆಗಾಡಿ, you will be the If she takes that and play, ನಾನು ಬರ್ದು ಕೊಡ್ತೀನಿ, she will win the heart, people's heart, because she is one side very emotional person.
ಹ್ಮ್. capability exactly ಇದೆ. Hmm hmm hmm
She have portrayed Ashwini strong, strong, strong. Ashwini has a lot of emotions. ಆ ಎಮೋಷನ್ಸ್ ಕುಗ್ಗಿದ್ದ ದಿನ, she have thought ನಾನು ಕೆಳಗಡೆ ಬಿದ್ದಿದ್ದ ದಿನ ಯಾರೂ ನನ್ನ ಕೈ ಹಿಡಿಯಲ್ವೇನೋ ಅಂತ. ಕರ್ನಾಟಕ ಜನತೆ ಹಿಡಿತಾರೆ. ಅವ್ರು ಟ್ರೂ ಆಗಿ ನಾನು ಮಾಡಿದ ತಪ್ಪು ಅಂತ ಬಿದ್ದಿದ್ದ ದಿನ ಅವರೇ ಎತ್ತುತ್ತಾರೆ ಬಂದು. ಆ ಬೀಳಕ್ಕೆ ಹಿಂಜರುಗ್ತಾ ಇದ್ದಾರೆ. So give a try. ಅಪ್ಪಿತಪ್ಪಿ ಗಿಲ್ಲಿ ಮಿಸ್ ಆದರೆ ನನ್ನ ಹಾರ್ಟಲ್ಲಿರೋದು give it for Ashwini ma'am ಅಂತ. ಯಾಕಂದರೆ ನಾನು ಅವ್ರನ್ನ ಪುಷ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಆಯಿತಾ? If you observe, ನಾನು ಹೋಗಿಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್
ಅವ್ರು ಬಂದು ರಿಷಾ ಬಾ ಮಾತಾಡ್ಸು, ರಿಷಾ ಬಾ ಮಾತಾಡ್ಸು ಅಂತ ಹೇಳಿದಾಗ I could not stop it talk ಮಾಡೋಕ್ಕೆ.
ಹ್ಮ್
ಅಂದರೆ ಲೈವಲ್ಲೂ ನೀವು ನೋಡ್ಬೋದು, ಎಷ್ಟು ಸತಿ ಕರೆದಾಗ ಇಲ್ಲ ಮ್ಯಾಮ್ ನಾನು ಬರಲ್ಲ, ನಿಮ್ದು ಆಚೆ ನೆಗೆಟಿವ್ ಅಂತ ಹೇಳ್ಬೋದಿತ್ತೇನೋ.
ಹ್ಮ್ ಹ್ಮ್
ಅಲ್ಲೂ ನಾನು ರಿಯಲ್ ಆಗೇ ಇದ್ದೆ.
ಹ್ಮ್. ಹೌದು.
ಯಾರೋ ಪ್ರೀತಿಯಿಂದ ಬಂದು ಬಾ ಮಾತಾಡೋಣ, ಯಾರೂ ಕರೀದಿದಾಗ ಇಡೀ ಮನೆ ಬಂದು ಕರೆದಾಗ ಆ ಜನಕ್ಕೆ ಹೆಂಗೆ ಅನಿಸ್ಬಿಡ್ತು ಅಂದರೆ ಇವ್ರು ಹೋಗಿ ಜಾಯ್ನ್ ಆಗ್ತಾಯಿದ್ದಾರೆ.
ಹ್ಮ್.
ಅಲ್ಲಿಂದ ಬಂದಾಗ ನಾನು ಅವ್ರು ಎಷ್ಟೇ ಕೆಟ್ಟವರಾದರೂ ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅಪ್ಪ, ನಾನು ಮಾತಾಡಿಸ್ಲೇಬೇಕು, ನಾನು ಮಾತಾಡ್ಸಿದ್ದೀನಿ.
ಹಾಂ.
She has that calibre ಅಂತ ನನಗೆ ಫೀಲ್ ಆಗಿದೆ.
ಇನ್ನು ಗಿಲ್ಲಿ ಆ್ಯಂಡ್ ಕಾವ್ಯ ಫ್ರೆಂಡ್ಶಿಪ್ ಬಂದರೆ ಅವರ ಒಂದು ಬಾಂಡಿಂಗ್ ಬಗ್ಗೆ ಈಗ ನೀವೇನು ಹೇಳ್ತೀರಾ?
<laughs> ಪಾಪ ಅವ್ನು ನನ್ನ ಜೊತೆ ಕ್ಲೋಸ್ ಆಗ್ಬೇಕಾದ್ರೆ ಲೈವಲ್ಲಿ ಎಲ್ಲೋ ಒಂದು ಕಡೆ ಹೇಳ್ತಾನೆ, ಲೈವಲ್ಲಿ ನೋಡ್ತಾನೋ ಟೆಲಿಕಾಸ್ಟ್ ಆಗಿದೆಯೋ ಗೊತ್ತಿಲ್ಲ, ಯಾಕೆ ಅವಳ ಜೊತೆ ಕ್ಲೋಸ್ ಆಗ್ತಾ ಇದೆಯಾ, ಯಾಕೆ ಅವಳ ಜೊತೆ ಕ್ಲೋಸ್ ಆಗ್ತಾ ಇದೆಯಾ, ಕ್ಲೋಸ್ ಆಗಬೇಡ ಅಂತ ಹೇಳ್ತಾಳಂತೆ Kavya. Why that is not necessary ಅಲ್ವಾ? ಯಾಕಂದರೆ ಗಿಲ್ಲಿ ಸೀಮಿತ ಮಾತ್ರ ಕಾವ್ಯಂಗಲ್ಲ ಅಲ್ವಾ? ಗಿಲ್ಲಿ ಗಿಲ್ಲಿಗೋಸ್ಕರ ಆಟ ಆಡೋಕ್ಕೆ ಬಂದಿರೋದು.
ಹ್ಮ್.
ಎಲ್ಲರೂ ಟ್ರೈ ಮಾಡ್ಬೋದಿತ್ತು ಆ ಕನೆಕ್ಷನ್ನು, ಬಾಂಡು. ಮುಂದೊಂದು ದಿನಗಳಲ್ಲಿ let's see how it will go.
hmm.
I also want to see, ನಾನು ಕಾಯ್ತಾ ಇದ್ದೀನಿ ಸ್ಪ್ಲಿಟ್ಟಾಗಿ ಆಡಿ ಅಂತ ಹೇಳಿ.
ಹ್ಮ್.
Gilli is a ladder, I tell you.
hmm.
ಅವ್ನು ಲ್ಯಾಡರ್ನ ಹತ್ಕೊಂಡು ಹತ್ಕೊಂಡು ಬೇಯಿಸ್ಕೊತಾ ಇದ್ದಾರೆ. Let it all tails cut ಆಗಲಿ, ಗಿಲ್ಲಿ ಒಬ್ಬನೇ ನಿಂತ್ಕೊತಾನೆ. ಅದು ಸಿಕ್ಕಬೇಕಾದ್ರೆ ಗಿಲ್ಲಿಗೆ ಮಾತ್ರ ಸಿಗಬೇಕು. ಶ್ರಮ ಡೇ ಒನ್ನಿಂದ 100 ಡೇಸ್ಗೆ ಏನು ಶೋ ಇದೆ ಅಲ್ಲಿವರೆಗೂ ಗಿಲ್ಲಿ ಶ್ರಮ ಇದೆ, ಅವನಿಗೆ ಸಿಗಬೇಕು ಆ ನ್ಯಾಯ ಅಂತ ನನಗನ್ಸ್ತದೆ.
ಹ್ಮ್. ಹ್ಮ್.
ಅಂದರೆ ಆ್ಯಸ್ ಅ ಫ್ರೆಂಡ್ ಇದೆಲ್ಲ ಬಿಡಿ, ಇದೆಲ್ಲ ಮ್ಯಾಟ್ರಲ್ಲ, ಆ್ಯಸ್ ಅ ಫ್ರೆಂಡ್ ನಾನು ಆಬ್ವಿಯಸ್ಲಿ ಫಿನಾಲೆಗೆ ಹೋಗ್ತೀನಿ ಸಪೋರ್ಟ್ ಮಾಡೋಕ್ಕೆ ಅವನಿಗೆ ಅಂತ ಹೇಳಕ್ಕೆ.
ಹ್ಮ್.
He is a deserving one.
Okay.
ಆಗ ಅವನೊಬ್ಬನೇ ಇರಬೇಕು, ನನ್ನ ಆಸೆ.
ಹ್ಮ್ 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 ಹ್ಮ್. ಓಕೆ, ಆ ಡೇಗೆ ನೀವು ವೆಯ್ಟಿಂಗ್.
ಗೆದ್ದಾಗ ಗೆಲುವು ಗಿಲ್ಲಿಗೆ ಮಾತ್ರ ಇರಬೇಕು, ಅವನ ಬಾಯಲ್ಲಿ ಇನ್ಯಾರ ಹೆಸರು ಬರಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಓಕೆ. ಸೊ ಇನ್ನು ಗಿಲ್ಲಿಯನ್ನ ಬಿಟ್ಟರೆ ನಿಮಗೆ ತುಂಬ ಇಷ್ಟ ಆಗಿರೋರು ಅಥವಾ ನಿಮ್ಮ ಮನಸ್ಸಿಗೆ ತುಂಬ ಹತ್ತಿರ ಆಗಿರೋರು ಅಂದರೆ ಯಾರು?
See, I was close with Chandraprabha ಅವ್ರ ಜೊತೆನೂ ಕ್ಲೋಸ್ ಇದ್ದೆ. ಪಾಪ ಅವ್ರು ಅಂದರೆ I tell honestly, ಕಂಟೆಂಟ್ಗೋಸ್ಕರನೇ ನಾವು ಮಾಡ್ತಿದ್ದಿದ್ದು, because I can't give that connection with everyone, because he was a artist. ಅವ್ರು ಒಂದು ಕಲಾವಿದೆ ಆದಾಗ, ಅವ್ರು ಸಾರಿ what ever artist ಇದ್ರಲ್ಲ, you believe or not, ನಾನೇನು ಅಂದ್ಕೊಂಡೆ is a comedy artist, ಕಾಮಿಡಿಯಾಗೆ ಹೋಗುತ್ತೆ, ಅವ್ರು ಪರ್ಸ್ನಲಾಗಿ ತೊಗೊಳಕ್ಕಾಗಲ್ಲ ಅಂತ. ಬಟ್ ಅದು ಎಲ್ಲೋ I don't know ಹೆಂಗಾದಾಗ I was like ನಾನು ಕೇರ್ ಮಾಡಲಿಲ್ಲ, because ಎಷ್ಟು ಶೋಸ್ ಮಾಡಿದ್ದೀರಾ ನೀವು, ತಮಾಷೆಗಿದೆ ನಮಗೆ ಗೊತ್ತಿಲ್ಲ, ಅದು ಕ್ಯಾರಿ ಮಾಡ್ತಾ ಇರಲಿಲ್ಲ. ನೀವು ಲೈವಲ್ಲಿ ನೋಡಿದ್ರೆ we are not carrying.
ಹ್ಮ್.
ಆ ಮೂಮೆಂಟ್ಗೆ ಹಂಗೆ ಮಾಡ್ತಾಯಿದ್ವಿ, ಫನ್ ಆಗ್ತಾಯಿತ್ತು. ವಾಸ್ ಲೈಕ್ ಆಮೇಲೆ ಗಿಲ್ಲಿಗೆ ಉರ್ಸಕ್ಕೆ ಮಾಡ್ತಾಯಿದ್ವಿ, ಇದು ಮೇನಾಗಿ ಗಿಲ್ಲಿಗೆ ಉರ್ಸಕ್ಕೆ ಮಾಡ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್.
ನೋಡ್ದ ನೋಡ್ದ ಅವ್ನು ಆಮೇಲೆ ಓಡ್ ಬಂದ್ಬಿಡು, ನನಗೆ ನನಗೆ ಅಂತ ಬಂದ್ಬಿಡ್ತಾ ಇದ್ದ ಅವನು.
ಹೌದು.
ಸೊ ಅದೊಂದು ಎಲ್ಲೋ ಇದಾಯಿತು ಅನ್ನೋದು ಬಿಟ್ಟರೆ, ಇನ್ನು ಈವನ್ ಕಾಕ್ರೋಚ್ ಅವ್ರ ಜೊತೆ ನಾನು ಹಾನೆಸ್ಟ್ಲಿ ಪಾಪ ಅವರು ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ I have given him a moral support, like please Sudhi ಬೇಜಾರು ಮಾಡ್ಕೊಂಬಿಡಿ, ಸುಮ್ಮನೆ ರೀ ಸುಧಿ, ಏನಾಗಲ್ಲ, ನೀವು ಇರಿ ಆರಾಮಾಗಿ ಅಂತ ಇದ್ದೆ.
ಹ್ಮ್ ಹ್ಮ್. hmm hmm hmm. ಹ್ಮ್ ಹ್ಮ್.
ಅಂದರೆ not that true connections I had with anyone support. ಆಮೇಲೆ ಈಗ ರಘು ಅವ್ರ ಜೊತೆ ಎಸ್ಪೆಷಲಿ ಅವ್ರು ನನಗೆ ತಲೆಗೆ ಎಣ್ಣೆ ಎಲ್ಲ ಹಾಕಿದ್ದಾರೆ ಅವರು.
ಹ್ಮ್ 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 ಹ್ಮ್.
I have lived in the house ಯಾರ್, ಹಂಗೆಲ್ಲ ಇದ್ದಿದ್ರೆ ಕ್ಯಾಮ್ರಾ ಅಂತ ನಾನು ತಲೆ ಕೆಡ್ಸ್ಕೊಂಡ್ಬಿಡ್ತಾ ಇದ್ದೆ.
ಹೌದು ಹೌದು.
ಹೀಸ್ ರಘು ಅವ್ರು ಹೇಳ್ತಾರೆ, ಒಳ್ಳೆ ಹುಡುಗಿ ನೀನು, ಹೊರಗಡೆ ಸಿಗೋಣ ಬಿಡು ನೀನು ಅಂತ. I was like so nice if such people tells ಅಲ್ವಾ.
ಹೌದು. ಹಾಂ.
ಗೇಮ್ಗೆ ಸೀಮಿತ ಆಗಲಿಲ್ಲ, ಗುಡ್.
ಹ್ಮ್.
ನನಗೆ ಇದೆ ಕನೆಕ್ಷನ್ಸು ಮನೇಲಿ ಸ್ವಲ್ಪ.
ಓಕೆ. ಸೊ ಪಟಾಕಿ ರಕ್ಷಿತನ ಬಗ್ಗೆ ಏನು ಹೇಳ್ತೀರಾ?
ಪಟಾಕಿ ರಕ್ಷಿತಾ ಪಟಾಕಿ ಹಚ್ತಾ ಇದ್ದಾಳೆ, ಚೆನ್ನಾಗಿ ಆಡ್ತಾ ಇದ್ದಾಳೆ,
ಓಕೆ.
ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ, ಇಲ್ಲ ಅಂತಲ್ಲ. ಮನೆಗೂ ಪಾಪ ಕಾಂಟ್ರಿಬ್ಯೂಷನ್ ಇದೆ.
ಹ್ಮ್.
ಅಡುಗೆ ಅಂತ ಬಂದಾಗ ತುಂಬ ಅವಳೇ ನಿಂತ್ಕೊತಾಳೆ, ಪಾತ್ರೆ ಎಲ್ಲ ಅವಳೇ ಇದು ಮಾಡ್ತಾಳೆ, ಅದೆಲ್ಲ ಇದೆ ಅವಳಿಗೆ.
ಹ್ಮ್ ಹ್ಮ್. ಹ್ಮ್.
ಗೇಮ್ಸೂ she's all fine game ಅಂತ ಬಂದಾಗ
ಹ್ಮ್. ಹ್ಮ್.
Not bad.
ಹ್ಮ್.
ಅವಳಿಗೆ ಗೊತ್ತು ಅವಳು ಏನು ಆಡ್ತಿದ್ದಾಳೆ ಅಂತ. ಮೇ ಬಿ ಅವಳು ತಪ್ಪುಗಳನ್ನ ತಿದ್ಕೊಂಡು ಇನ್ನೂ ಚೆನ್ನಾಗಿ ಆಡಬಹುದೇನೋ, ಬಟ್ ಹೇಳೋಕ್ಕಾಗಲ್ಲ ಅಲ್ಲ, ಮುಂದಿನ ದಿನಗಳಲ್ಲಿ ಆಟ ನೋಡೇ ನಾವು ಜಡ್ಜ್ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಟ್ ಪ್ರೆಸೆಂಟ್ ತಪ್ಪು ತಿದ್ಕೊಂಡಿದ್ದಾಳೆ, ಹಂಗೆ ಆಡಿದ್ರೆ ಗುಡ್.
ಹ್ಮ್.
ಮತ್ತು ಸೀಮಿತ ಕಳ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ.
ಓಕೆ. ಇನ್ನು ಬಿಗ್ ಬಾಸ್ ಅಂತ ಅಂದಾಗ ತುಂಬ ತುಂಬ ತುಂಬಾನೇ ಮಿಸ್ ಮಾಡ್ಕೋತಿದ್ದೀನಿ ಅಂತ ಏನು ಫೀಲ್ ಆಗತ್ತೆ ನಿಮಗೆ?
ಏನೂ ಇಲ್ಲ,
ಏನೂ ಇಲ್ಲ. Okay, mic, camera, nothing.
ಏನು ಮಿಸ್ ಮಾಡ್ಕೊತಾ ಇಲ್ಲ. ಯಾಕಂದರೆ ಹೋಗ್ತಾ ಹೋಗ್ತಾ ಏನಾಗೋಯ್ತು ಅಂದರೆ I was like ಬರೋದು ಸರ್ ಬೈಯೋದು ಹೋಗೋದು ಬರೋದು, ನಾನೇ ಮಿಡಲಲ್ಲಿ ಸರ್ ಡೋರ್ ಓಪನ್ ಮಾಡಿಬಿಡ್ತೀರಾ ಹೊರ್ಟೋಗ್ತೀನಿ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿತ್ತು. ಯಾಕಂದರೆ you can't change a person inside the house. ನನಗೆ ನಾನು ಫುಲ್ ಚೇಂಜ್ ಆಗೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಲಾಸ್ಟ್ ವೀಕ್ ನಾನು ಸ್ವಲ್ಪ ಸೈಲೆಂಟ್ ಆದೆ, ತಿದ್ಕೊಳ್ಳೋಣ ಎಲ್ಲ ಆಗೋಣ ಅದೆಲ್ಲ ಹೋಗ್ತಾಯಿತ್ತು. ಬೇಕು ನನಗೆ ಅದು ಗೊತ್ತಾಗಿನೇ ಅರಿವಾದೇನೆ ತಿದ್ಕೊಳ್ಳೋಣ ಅಂತ ಇದ್ದೆ. ಮಿಸ್ ನಿಜವಾಗ್ಲೂ ನಾನು ಹಾಗೆ ಇದ್ದಿದ್ರೆ ಹೊರಗಡೆ ಬಂದು ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ, ಆರಾಮಾಗಿ ಮಲ್ಕೊತಾ ಇದ್ದೀನಿ, ಏನೂ ಫೀಲ್ ಆಗ್ತಾಯಿಲ್ಲ. ಮನೇನ ಮಿಸ್ ಮಾಡ್ಕೊತೀನಿ ಅಷ್ಟೇ. ಅಂದರೆ ಆ ಮನೆ ವೈಬ್ ಇತ್ತು, ಅದು ಒಂದು ನಮ್ಮದು ಮನೆ ಅನ್ನೋದು ಒಂದು Positivity feel ಇತ್ತಲ್ಲ, ಆ ಫೀಲ್ ಅಷ್ಟೇ ಮಿಸ್ ಮಾಡ್ಕೊತೀನಿ, ಇನ್ನೇನು ಮಿಸ್ ಮಾಡ್ಕೊಳ್ಳಲ್ಲ.
Feel. ಓಕೆ. ಇನ್ನು ಬಿಗ್ ಬಾಸ್ ಮನೆಗೆ ನೀವು ಹೋಗೋದಕ್ಕೂ ಮುಂಚೆ ನಿಮಗೆ ಬಿಗ್ ಬಾಸ್ ಅಂದರೆ ಏನು ಒಂದು ಇಮ್ಯಾಜಿನೇಷನ್ ಇತ್ತು? ಈಗ ಹೋಗಿ ಬಂದ ನಂತರದಲ್ಲಿ ಬಿಗ್ ಬಾಸ್ ಅಂದರೆ ಏನು ನೆನಪಾಗತ್ತೆ, ಏನು ರಿಯಾಲಿಟಿ ಏನು ಅಂತ ಹೇಳಿ?
ನಂಗೆ ತುಂಬ ಜನ ಹೇಳ್ತಾಯಿದ್ರು ಲೈಕ್ ಬಿಗ್ ಬಾಸ್ ಅಂತ ಹೋದ್ಮೇಲೆ ಮೇ ಬಿ ನೆಗೆಟಿವ್ ಆಗ್ಬೋದು ಅಥವಾ ಪಾಸಿಟಿವ್ ಆಗ್ಬೋದು, ಹುಷಾರು ನೋಡ್ಕೋ, ಅಲ್ಲಿ ಹೋದ್ಮೇಲೆ ಇತ್ತು ಟಾಕ್ಸ್ಗಳಲ್ವಾ.
ಹ್ಮ್.
ಕ್ಷಣಕ ಅಷ್ಟೇ, ಕ್ಷಣಿಕ ಫೇಮಸ್ ಅಷ್ಟೇ, ಆಮೇಲೆ ನೆಗೆಟಿವ್ ಆಗಿಬಿಟ್ರೆ ಕೆರಿಯರ್ ಹೆಂಗೆ?
ಕ್ಷಣಿಕ, ಹೌದು ಹೌದು.
I was like, 2 ವರ್ಷ ಇಂಡಸ್ಟ್ರಿಗೆ ಬಂದಿದ್ದೀನಿ, ನಂಗೆ ಎಲ್ಲಿ ಅದು ಬೇಕಾ ಸ್ಟೇಜಾ, ಅದು ಬೇಕು, ಜನಕ್ಕೆ ರೀಚ್ ಆಗಬೇಕು. ಆ್ಯಂಡ್ ಪೀಪಲ್ ರಿಷಾನ ಈ ಥರ ಇಷ್ಟಪಟ್ಬಿಟ್ರೆ ನಾನು ನೀನು ಆ್ಯಕ್ಟಿಂಗ್ ಏನೇ ಮಾಡಿದ್ರು ನನ್ನ ಇಷ್ಟಪಡ್ತಾರೆ.
ಹೌದು ಹೌದು ಹೌದು.
ಟ್ರೂ ಅಲ್ವಾ? ರಿಯಲ್ ರಿಷಾ ಗೊತ್ತಾದ್ಮೇಲೆ ನಾನು ಏನು ಆ್ಯಕ್ಟಿಂಗ್ ಮಾಡಿದ್ರು ಇಷ್ಟಪಡ್ತಾರೆ ಇನ್ನು ಜನರು, ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಅನ್ನೋದು ಒಂದು ನಂಬಿಕೆ ಇತ್ತು.
ಹ್ಮ್ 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 ಹ್ಮ್
ಹಾನೆಸ್ಟ್ಲಿ I feel ಅದನ್ನು ಗಳಿಸಿದ್ದೀನಿ. ಮತ್ತು Bigg Boss before and after ನಂಗೆ ತುಂಬಾ ಹೆಲ್ಪ್ ಆಗಿದೆ.
ಹ್ಮ್
ನಾನು ಏನಕ್ಕೋಸ್ಕರ ಬಿಗ್ ಬಾಸ್ಗೆ ಹೋದೆ ಅದು ನನಗೆ ಸಿಕ್ಕಿದೆ.
ಹ್ಮ್
ಮೇ ಬಿ ಇನ್ನೊಂದಷ್ಟು ಕಾಲ ಇರ್ಬೋದಿತ್ತೇನೋ, ಬಟ್ ಸಿಕ್ಕಿದೆ, ತೃಪ್ತಿ ಇದೆ ಸಿಕ್ಕಿರೋದಕ್ಕೆ.
ಹ್ಮ್ ಹ್ಮ್. ಓಕೆ, ಇನ್ನು ವೀಕೆಂಡ್ ಎಪಿಸೋಡ್ ಅಂದರೆ ನಿಮಗೆ ತಟ್ಟಂತ ಮೈಂಡಿಗೆ ಬರ್ತಾ ಇದ್ದಿದ್ದೇನು?
ಅವಸ್ಕೊಂತ ಇದೆ ವೀಕೆಂಡ್ ಎಪಿಸೋಡ್ ಬಂದರೆ ಎಲ್ಲರೂ, ಓ ಸ್ಟಾರ್ಟ್ ಇವತ್ತು, ಓ ನಿನ್ಗಿದೆ ಗ್ರಾಚಾರ, ಏನು ತಪ್ಪು ಮಾಡಿದೆ ಅವ್ನು ಗಿಲ್ಲಿ ಅಂತೂ ರೇಕ್ಸ್. ನೀನು ಈ ವಾರ ಎಸ್ಪೆಷಲಿ ಎಲ್ಲ ಸೈಲೆಂಟಾಗಿದ್ದೆ, ಮಾಡುವವ್ರ ಜೊತೆ ಬಂದಿದ್ದೆ, ಎಲ್ಲ ಸೈಲೆಂಟಾಗಿ ಲಾಸ್ಟಲ್ಲಿ ಯಾಕೆ ಒಂದು ಪಟಾಕಿ ಹಚ್ಕೊಬಿಟ್ಟೆ ಅಂತ ರೇಗಿಸ್ತಾ ಇದ್ದ ಅವನು. ಲೈಕ್ ಏನೂ ಹಚ್ಚಿಲ್ಲ ನಾನು, ಸುಮ್ಮನೆ ಸತಿ ಗುಡ್ ಅನ್ಸ್ಕೊತೀನಿ, ಗುಡ್ ಅನ್ನಿಸ್ಕೊಳ್ಳೋದ್ರಲ್ಲಿ ಮನೆಗೆ ಬಂದ್ಬಿಟ್ಟಿದ್ದೀನಿ ನಾನು. ಬಟ್ ಅದು ತುಂಬ ಎಲ್ಲೋ ಪ್ರೆಷರ್ ಬಿತ್ತು ನನಗೆ.
ಹ್ಮ್
ಅಂದರೆ ಏನು ಮಾಡಿದ್ರು ನಾನು ತಪ್ಪಾಗ್ತಾ ಇದೆಯಾ, ಹೆಂಗೆ ಆಡಿದ್ರು ತಪ್ಪಾಗ್ತಾ ಇದೆಯಾ, ನಾನು ಇಲ್ದಿರೋ ವ್ಯಕ್ತಿಯಾಗೂ ನಾನು maybe it was a good call ನಾನು ಆಚೆ ಬಂದಿದ್ದು.
ಹ್ಮ್ ಹ್ಮ್
ನಿಜ ಹೇಳ್ತೀನಿ, ನನಗೆ ಅದಕ್ಕೆ 1% ರಿಗ್ರೆಟ್ ಇಲ್ಲ.
ಹ್ಮ್. ಓಕೆ.
ಯಾರೇ ಬದಲಾಗೋಕ್ಕೂ ಒಂದು ಟೈಮ್ ಅನ್ನೋದು ಬೇಕು, ಒಂದು ಪ್ರೋಸೆಸ್ ಅನ್ನೋದು ಬೇಕು. ನನಗೆ ಮನೇಲಿ ಆ ಪ್ರೋಸೆಸ್ ಇದ್ದಿದ್ರೆ ನನಗೆ ಭಯ ಏನಿತ್ತು ಅಂದರೆ, ಆ ಪ್ರೋಸೆಸ್ ಜರ್ನಿಲಿ ಮತ್ತೆ ಬಸ್ಟ್ ಔಟ್ ಆಗಿಬಿಟ್ಟಿದ್ರೆ ನಾನು ಅದು ಯಾವ ಮಟ್ಟಿಗೆ ಆಗ್ತಾಯಿತ್ತು, ತುಂಬ ಕಷ್ಟ ಆಗ್ತಾಯಿತ್ತು.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್
ಯಾಕಂದರೆ ಅದಕ್ಕೊಂದು ಟೈಮ್ ಬೇಕು, ಓಪನ್ ಸ್ಪೇಸ್ ಬೇಕು ನಾನು ಚೇಂಜ್ ಆಗೋಕ್ಕೆ.
ಹ್ಮ್ ಹ್ಮ್
ಅಲ್ಲೇ ನಾನು ಚೇಂಜ್ ಆಗ್ತೀನಿ ಅನ್ನೋದು ತುಂಬ ಕಷ್ಟ.
ಹ್ಮ್
ಅದು 2 ವಾರ ನಾನು ಹಿಡ್ದಿಂದು ಒಂದು ಅಷ್ಟು ದಿನದ ತಾಳ್ಮೆ ಒಂದು ದಿನ ಬಸ್ಟ್ ಆಗಿಬಿಟ್ಟಿದ್ರೆ people would have not accepted me ಯಾರ್.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಅದೊಂದು ಕಳ್ಕೊಂಡು ಬಿಡ್ತಾ ಇದ್ದೆ ನಾನು. ಒಂದೇ ವಾರ ಇರ್ತೀನಿ ನನ್ನ ಕೋಪದಲ್ಲಿ ಅಂದ್ಕೊಂಡೊಳಗೆ 5 ವಾರ ಚಾನ್ಸ್ ಸಿಕ್ಕಿದಾಗ ತೃಪ್ತಿ ಇದೆ, ಖುಷಿ ಇದೆ, ಎಂಜಾಯ್ ಇದೆ ಅಷ್ಟೇ.
ಓಕೆ, ಸೊ ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಐಡಿಯಾ ಇದೆಯಾ, ಅಥವಾ ಹೊರಗೆ ಹೋದ ತಕ್ಷಣ ಇದನ್ನೇ ಮಾಡಬೇಕು ಅನ್ನೋದೇನಾದರೂ ಇದೆಯಾ ಹೇಗೆ?
ಇಲ್ಲ, ನನ್ನ ಸಿನಿಮಾ ರಿಲೀಸ್ ಇದೆ ಇನ್ನೇನು, ನಂದು ಧರ್ಮಕೀರ್ತಿ ಅವ್ರದ್ದು ಇನ್ನೇನು ಬ್ಯಾಂಗ್ಳೂರಿನಂತ ರಿಲೀಸ್ ಇದೆ.
ಹ್ಮ್ ಹ್ಮ್
ಮತ್ತು ಪ್ರಮೋದ್ ಸರ್ ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ತೆಲುಗು ಒಂದಷ್ಟು ಸಿನಿಮಾಗಳು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಹೊಸ ಸಿನಿಮಾ ಕಾಯ್ತಾಯಿದ್ದೀನಿ. ಶೂಟಿಂಗ್ ಒಂದು ಪಿಂಗಾಕ್ಷ ಅಂತ ಹೇಳಿ ಪಾಪ ಅರ್ಧದಲ್ಲಿ ಶೂಟಿಂಗ್ ಹೋಲ್ಡ್ ಮಾಡಿ ಹೋಗ್ಸಿದ್ದೆ ಅವ್ರಿಗೆ.
ಹ್ಮ್ ಹ್ಮ್
ಅವರು ತುಂಬ ಒಳ್ಳೆ ಟೀಮ್, ಯಾರೂ ಬಿಡಲ್ಲ ಅರ್ಧದಲ್ಲಿ ಶೂಟಿಂಗು ಹೋಲ್ಡ್. ಈಗ ಡೇಟ್ಸ್ ಕೊಟ್ಟು ಕಂಪ್ಲೀಟ್ ಮಾಡಿಕೊಡ್ತೀನಿ. ನೋಡೋಣ, ಇವಾಗ ಒಳ್ಳೆ ಆಪರ್ಚುನಿಟೀಸ್ಗೆ I am waiting ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
I am open book, ಎಲ್ಲಿಂದನಾದರೂ ಬರಲಿ, ಬಟ್ ಒಳ್ಳೆ ಆಪರ್ಚುನಿಟಿ ಬರಲಿ ಅಂತ ಅಷ್ಟೇ.
ಓಕೆ, ಸೊ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಇದ್ದು ಸಾಕಷ್ಟು ಎಂಟರ್ಟೈನ್ ಮಾಡಿದ್ದೀರಾ, ಸಾಕಷ್ಟು ಜನರ ಪ್ರೀತಿ ಅಭಿಮಾನವನ್ನು ಕೂಡ ಗಳಿಸಿದ್ದೀರಾ. ಸೊ ನಿಮ್ಮ ಮುಂದಿನ ದಿನಗಳು ಕೂಡ ತುಂಬ ಚೆನ್ನಾಗಿರಲಿ ಅಂತ ಹೇಳಿ ನಾವು ಕೂಡ ಕೇಳ್ಕೊಳ್ತೀವಿ ಈ ಮೂಲಕ. Thank you so much ma'am. ಕೊನೆಯದಾಗಿ ಏನು ಹೇಳ್ತೀರಾ?
Thank you so much. ಎಲ್ಲರಿಗೂ ಹೇಳೋದಷ್ಟೇ, ಗಿಲ್ಲಿ ಅಂತ ಮ್ಯಾಟ್ರಲ್ಲಿ ತುಂಬ ಇದು ಮಾಡಬೇಡಿ.
ನನಗೂ ಗಿಲ್ಲಿ ಅಂದರೆ ಅಷ್ಟೇ ಇಷ್ಟ ಇದೆ. ಗಿಲ್ಲಿ ಆಚೆ ಬಂದ ಮೇಲೂ ನಿಜವಾಗ್ಲೂ ನಾನು ಅವನು ಕುತ್ಕೊಂಡು ಒಂದು ಇಂಟರ್ವ್ಯೂ ಕೊಟ್ಟೇ ಕೊಡ್ತೀವಿ. ಆವಾಗ ನಿಮ್ಗಳಿಗೆ ಗೊತ್ತಾಗತ್ತೆ ನಾವು ಎಷ್ಟು ಚೇಷ್ಟೆ ಇದ್ವಿ, ಎಷ್ಟು ಸಲಿಗೆ ಇದ್ವಿ ಅಂತ ನಿಮ್ಗಳಿಗೆ ಗೊತ್ತಾಗತ್ತೆ.
ಓಕೆ.
ಅದ್ ಮೂಲಕನೇ ನಿಮ್ಗಳಿಗೆ ಅರ್ಥ ಆಗತ್ತೆ ನಮ್ಮ ಬಾಂಡ್ ಏನಿತ್ತು ಅಥವಾ ಏನಕ್ಕೆ ಅಷ್ಟು ಕನೆಕ್ಷನ್ ಇತ್ತು ಅಂತ ಹೇಳಿಬಿಟ್ಟು. ಪ್ರೀತಿ ಕೊಡೋದು ನಿಲ್ಲಿಸ್ಬೇಡಿ. ಏನೋ ಒಂದು ಇನ್ಸಿಡೆಂಟ್ ಅಥವಾ ಏನೋ ಒಂದು ತಪ್ಪು ಅಥವಾ ಏನೋ ಒಂದು ಕೋಪ ಮಾಡ್ಕೊಂಡಿದ್ದೀನಿ ಒಳಗಡೆ ಅಂತ ಹೇಳಿಬಿಟ್ಟು ಅದೇ ರಿಷಾ ಅಂತ ಇದು ಮಾಡಬೇಡಿ. ತಪ್ಪು ಮಾಡಿದಾಗ ಬುದ್ಧಿ ಹೇಳಿದ್ದೀರಾ, ಚೇಂಜ್ ಆಗ್ತೀನಿ ಅಂದಾಗ ಪ್ರೀತಿ ಕೊಡೋದು ನಿಲ್ಲಿಸ್ಬೇಡಿ, ಅದನ್ನೇ ಕೊಡ್ತಾ ಇರಿ ಅಂತ ಕೇಳ್ಕೊತೀನಿ.
ಓಕೆ, ಎಸ್, ನೋಡಿದ್ರಲ್ವ ವೀಕ್ಷಕರೇ, ಬಿಗ್ ಬಾಸ್ ಜರ್ನಿ ಹೇಗಿತ್ತು ರಿಷಾ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅವರ ಒಂದು ಅನುಭವವನ್ನು ಅವರು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.